ಹಾಯ್ ಹಲೋ ಎಲ್ಲರಿಗೂ, welcome back to my channel Lalitha vlogs. ಇವತ್ತು ನಾನು ಸಿಂಪಲ್ ಮೆಥಡಲ್ಲಿ ಜೋಳದ ರೊಟ್ಟಿ ಹೇಗೆ ಮಾಡೋದಂತ ಹೇಳ್ಕೊಡ್ತಿದ್ದೀನಿ. ಇದು ತುಂಬ ಸುಲಭ, ಲಟ್ಟಣಿಗೆಯಲ್ಲಿ ಲಟ್ಟಿಸ್ಕೊಂಡ್ಬಿಡ್ಬೋದು, ಅಷ್ಟು ಈಸಿಯಾಗಿ ಬರುತ್ತೆ, ಅಷ್ಟು ಚೆನ್ನಾಗಿ ಬರುತ್ತೆ. ಇದು ಮಾಡೋದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿ. ಹಾಗಾದರೆ ಈ ಜೋಳದ ರೊಟ್ಟಿ ಹೇಗೆ ಮಾಡೋದಂತ ನೋಡ್ಕೊಂಬರೋಣವಾ? ಫಸ್ಟ್ ನಾನಿಲ್ಲಿ ಒಂದು ಗ್ಲಾಸಷ್ಟು ನೀರು ತೊಗೊಂಡಿದ್ದೀನಿ. ಆಮೇಲೆ ಒಂದು ಬಟ್ಲದಷ್ಟು ಜೋಳದ ಹಿಟ್ಟು ತೊಗೊಂಡಿದ್ದೀನಿ. ನೋಡಿ, ಇವಾಗ ಒಂದು ಬಾಣಲಿನ ಪ ಒಂದು ಒಲೆ ಮೇಲೆ ಬಾಣಲಿ ಇಟ್ಕೊಂಡಿದ್ದೀನಿ. ನೋಡಿ, ಇದಕ್ಕೆ ಒಂದು ಗ್ಲಾಸಷ್ಟು ನೀರು ಹಾಕ್ಕೊಂಡಿದ್ದೀನಿ ನಾನೀಗ. ಇದು ನೀರು ಮಳ್ಳಬೇಕು ಚೆನ್ನಾಗಿ. ನೋಡಿ, ನೀರು ಮಳ್ತಾ ಇದೆ ಇವಾಗ. ಒಂದು ಸ್ಪೂನಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ ನಾನಿಲ್ಲಿ. ಆಮೇಲೆ ಒಂದು ಸ್ಪೂನಷ್ಟು ಎಣ್ಣೆನೋ ತುಪ್ಪನೋ ಎರಡರಲ್ಲಿ ಯಾವುದಾದ್ರೂ ಒಂದು ಹಾಕ್ಕೊಳ್ಳಿ. ನಾನಿಲ್ಲಿ ಎರಡು ಸ್ಪೂನಷ್ಟು ಜೋಳದ ಹಿಟ್ಟನ್ನು ನೀರಲ್ಲಿ ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ ಸರಿ ಥರ. ಇದನ್ನು ಇದಕ್ಕೆ ಹಾಕ್ತಾಯಿದ್ದೀನಿ. ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ನೋಡಿ, ಇವಾಗ ಕುದಿ ಬಂದಿದೆ. ಈಗ ನಾನು ಇಲ್ಲಿ ಜೋಳದ ಹಿಟ್ಟೆಲ್ಲ ಹಾಕ್ತಾಯಿದ್ದೀನಿ. ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ, ಕೈ ಬಿಡದಲ್ಲೇ ಮಿಕ್ಸ್ ಮಾಡ್ಕೊಳ್ಳಿ, ಗಂಟುಗಳಾಗಲ್ಲ. ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಂಬಿಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಈ ಥರ. ತುಂಬ ಜನ ಜೋಳದ ರೊಟ್ಟಿಗೆ ಅಕ್ಕಿ ಹಿಟ್ಟು ಮಿಕ್ಸ್ ಮಾಡ್ತಾರೆ. ಅಕ್ಕಿ ಹಿಟ್ಟು ಮಾಡೋ ಮಿಕ್ಸ್ ಮಾಡೋಂಥ ಅವಶ್ಯಕತೆ ಇಲ್ಲ. ನೋಡಿ, ಈ ಥರ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಇದು ತಣ್ಣಗಾಗಕ್ಕೆ ಒಂದು ಲಿಡ್ ಕ್ಲೋಸ್ ಮಾಡಿ ಇಟ್ಬಿಡಿ ಒಂದು ಸೈಡ್ಗೆ. ಈಗ ನೋಡಿ, ಲಿಡ್ ಕ್ಲೋಸ್ ಮಾಡಿ ಇಟ್ಟಾದ್ಮೇಲೆ ಸ್ವಲ್ಪ ತಣ್ಣಗಾಗಿದೆ. ತೀರಾ ತಣ್ಣಗಾಕು ಬಿಡಬಾರ್ದು ಈ ಜೋಳದ ಹಿಟ್ಟನ್ನ. ಸ್ವಲ್ಪ ಬಿಸಿ ಬಿಸಿ ಇದ್ದಾಗೆ ಸ್ವಲ್ಪ ಕಲಿಸ್ಕೊಂಡ್ರೆ ಹದ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ಹದವಾಗಿ ಕಲಿಸ್ಕೊಳ್ಳಿ. ನಾವು ಹಿಟ್ಟು ನಾದ್ಕೊಳ್ಳೋದ್ರಲ್ಲೇ ಇರೋದು ಮೇನು. ನೋಡಿ, ಈ ಥರ ನೀರು ಹಾಕ್ಕೊಂಡು ನೀರು ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಳ್ತಾ ಇರಿ. ನೋಡಿ ನೋಡಿ ಈ ಥರ ಬರುತ್ತೆ ಇವಾಗ. ಇವಾಗ ನಾನು ಒಂದು ಉಂಡೆ ತೊಗೊಂಡಿದ್ದೀನಿ. ಈಗ ನೋಡಿ, ಇಷ್ಟು ತೊಗೊಂಡಿದ್ದೀನಿ. ನೋಡಿ, ಈಗ ಚೆನ್ನಾಗಿ ಹದವಾಗಿ ಕಲಿಸ್ಕೊತಾ ಇರ್ಬೇಕು ಇದನ್ನು. ನಾದ್ಕೊಂಡು ನಾದ್ಕೊಂಡಷ್ಟು ತುಂಬ ಚೆನ್ನಾಗಿ ಬರುತ್ತೆ ರೊಟ್ಟಿ. ನೋಡಿ, ಈ ಥರ ನಾದ್ಕೊಳ್ಳಿ ಚೆನ್ನಾಗಿ. ಈ ಥರ ಒಂದು ರೌಂಡ್ ಶೇಪ್ ಕೊಟ್ಕೊಳ್ಳಿ. ನೋಡಿ, ಇಲ್ಲಿ ಕೈಯಲ್ಲಿ ನಾನು ಈ ಥರ ಶೇಪ್ ಕೊಟ್ಕೊತಿದ್ದೀನಲ್ಲ, ಆ ಥರ ಶೇಪ್ ಕೊಡಿ. ಅಂಚುಗಳು ಒಡೆಯಲ್ಲ, ಹಾಗಾಗಿ ಈ ಥರ ಶೇಪ್ ಕೊಟ್ಕೊ. ನೋಡಿ, ನಾನಿಲ್ಲಿ ರೌಂಡ್ ಶೇಪ್ ಕೊಟ್ಕೊತಾ ಇದ್ದೀನಿ. ನಿಮ್ಗೆ ಈ ಥರ ಬಂದರೆ ಮಾಡಿ, ಇಲ್ಲಾಂದರೆ ಲಟನ್ಕೆಯಲ್ಲಿ ಲಟ್ಟಿಸ್ಕೊಂಬಿಡಿ, ಯಾವಾಗಲೂ ಚೆನ್ನಾಗೇ ಬರುತ್ತೆ. ನೋಡಿ, ಲಟನ್ಕೆಯಲ್ಲಿ ಲಟ್ಟಿಸ್ಕೊತಾ ಇದ್ದೀನಿ ನಾನಿಲ್ಲಿ. ನೀಟಾಗಿ ಚಪಾತಿ ಚಪಾತಿ ಥರನೇ ಉಜ್ಕೊಂಬಿಡ್ಬೋದು ಎಲ್ಲ ನೀಟಾಗಿ. ನೋಡಿ, ಬಂತು ಎಷ್ಟು ಚೆನ್ನಾಗಿ.
ನೋಡಿ, ನಾನಿಲ್ಲಿ ಎರಡು ರೊಟ್ಟಿ ಮಾಡಿ ಇಟ್ಕೊಂಡಿದ್ದೀನಿ ಆಲ್ರೆಡಿ. ಇವಾಗ ಸುಟ್ಕೊಂಬಿಡೋಣ. ನೋಡಿ, ಕೆಳಗಡೆ ಇರೋದು ಹಿಟ್ಟಿಂದು ಹಿಟ್ಟೆಲ್ಲ ಅಂಟಿರುತ್ತಲ್ಲ, ಅದು ಮೇಲ್ಗಡೆ ಬರಬೇಕು ಈ ಥರ. ನೋಡಿ, ಈಗ ನಾನು ನೀರಲ್ಲಿ ಒರೆಸ್ಕೊತಾ ಇದ್ದೀನಿ. ನೀರಲ್ಲಿ ಒರೆಸ್ಕೋಬೇಕು, ಆ ಹಿಟ್ಟೆಲ್ಲ ತೆಗೆದುಬಿಡಬೇಕು ಚೆನ್ನಾಗಿ. ಈ ಕಡೆ ಸುಟ್ಟಾದಮೇಲೆ ಈ ಕಡೆಗೆ ಸುಟ್ಕೋಬೇಕು. ಈ ಕಡೆ ಇವಾಗ ನೋಡಿ, ಈ ಕಡೆ ಸುಟ್ಕೊತಾ ಇದ್ದೀನಿ ನಾನಿವಾಗ. ನೀರಿರೋಂಥ ಜಾಗ ಚೆನ್ನಾಗಿ ನೀರು ಹಚ್ಚಿರ್ತೀವಲ್ಲ, ಅದು ಜಾಗ ಎಲ್ಲ ಚೆನ್ನಾಗಿ ಬೇಯಬೇಕು ರೊಟ್ಟಿ. ಹೈ ಫ್ಲೇಮಲ್ಲಿ ಇಟ್ಕೊಂಡೇ ಮಾಡ್ಕೋಬೇಕು ರೊಟ್ಟಿನ. ನೋಡಿ, ಇವಾಗ ಈ ಸೈಡು ಬೆಂದಿದೆ. ಇವಾಗ ಹಂಚುಗಳೆಲ್ಲ ಸೈಡ್ ಸೈಡ್ಸ್ ಎಲ್ಲ ಚೆನ್ನಾಗಿ ಸುಟ್ಕೊಂಬಿಡೋಣ ರೊಟ್ಟಿನ. ನೋಡಿ, ನನಗೆ ರೂಢಿ ಇದೆ, ನಾನು ಕೈಯಲ್ಲಿ ಮಾಡ್ತಾಯಿದ್ದೀನಿ. ನೀವು ಸುಚ್ಚಿಡಿಕೆಯಲ್ಲೇ ಮಾಡ್ಕೋಬೋದು. ನೋಡಿ, ಇವಾಗ ಚೆನ್ನಾಗಿ ಆಗಿದೆ ನೋಡಿ ರೊಟ್ಟಿ. ನೋಡಿ, ರೊಟ್ಟಿ ಸುಲಭವಾಗಿ ಈ ಥರ ಮಾಡ್ಕೋಬೋದು ನೀವು ಮನೆಯಲ್ಲೇ. ಓಕೆ, ಬಾಯ್.